ಹಕ್ಕು, ಮೇಕೆದಾಟು, ಇರಿಗೇಷನ್ ಪ್ರಾಜೆಕ್ಟ್ಸು, ಇದ್ರ ಬಗ್ಗೆ ಎಲ್ಲನೂ ಕೂಡ ನಾವು ಪದೇ ಪದೇ ಡೆಲ್ಲಿನಲ್ಲಿ ಧ್ವನಿ ನಾವು ಪ್ರತಿಪಾದಿಸ್ತಾ ಇದ್ದೀವಂತ ಅವ್ರಿಗೆ ಮುಜುಗರ ಆಗಿಬಿಟ್ಟಿದೆ. ಅದಕ್ಕೋಸ್ಕರನೇ ಅವರು ನಮ್ಮ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇರೋದು. siddaramaiah ಸಾಹೇಬರಾಗಿರ್ಬೋದು, ಖರ್ಗೆ ಸಾಹೇಬರಾಗಿರ್ಬೋದು, DK Shivakumar ಸಾಹೇಬರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಈ BJPಯವರ ವಿಧಾನಗಳನ್ನು ತಾವು ಗಮನಿಸಬೇಕು. ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರನ್ನು ಮಾಡ್ಕೊಂಡಿದ್ದಾರೆ ಇಡೀ ರಾಷ್ಟ್ರದಲ್ಲಿ, ಟೆಂಪ್ಲೇಟ್ ಮಾಡಿಬಿಟ್ಟಿದ್ದಾರೆ. ಏನದು ಟೆಂಪ್ಲೇಟು? ಮೊದಲು CBI ಕಳಿಸ್ತಾರೆ, IT ಕಳಿಸ್ತಾರೆ, ED ಕಳಿಸ್ತಾರೆ. ಅವರು ಏನಾದರೂ ಒಂದು ಕ್ಷುಲ್ಲಕ ಕಾರಣ ಇಟ್ಕೊಂಡು ಅವ್ರಿಗೆ ಹೆದರ್ಸ್ತಾರೆ, ಬೆದರಿಸ್ತಾರೆ. ಅವಾಗ ಅವ್ರು ಮಣದಿಲ್ಲ ಅಂದಾಗ ಗವರ್ನರ್ ಕಚೇರಿಯನ್ನು ಅವರು ಸ್ವಂತ ಕಚೇರಿಯಾಗಿ, BJP ಕೇಂದ್ರ ಕಚೇರಿಯಾಗಿ ಉಪಯೋಗ ಮಾಡೋದನ್ನು ನಾವು ರಾಷ್ಟ್ರಾದ್ಯಂತ ನೋಡ್ತಾ ಇದ್ದೀವಿ. ಮತ್ತು ಈ ಎಲ್ಲ ಡ್ರಾಮಾ ಇವಾಗ ಕರ್ನಾಟಕದಲ್ಲಿ ಆಗ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಇವತ್ತು ಭಾಳ ಸ್ಪಷ್ಟವಾಗಿ ಎದ್ದು ಕಾಣೋದೇನೆಂದರೆ, ಇವರ ವಿಧಾನ ಬ್ಲ್ಯಾಕ್ ಮೇಲ್. ಬರೇ ಆಪೋಸಿಷನ್ ಪಾರ್ಟಿಗೆ ಅಷ್ಟೇ ಸೀಮಿತ ಇಲ್ಲ, ರೊಕ್ಕ ಹೊಡೆಯೋಕಂದ್ರೆ ದುಡ್ಡು ಹೊಡೆಯೋಕ್ಕೂ ಕೂಡ ಇವರು ಇದೇ ತಂತ್ರವನ್ನು ಉಪಯೋಗ ಮಾಡ್ತಾ ಇದ್ದಾರೆ. Both opposition parties and private ಕಂಪನಿಗಳಿಗೆ ಇವರು ಬ್ಲ್ಯಾಕ್ ಮೇಲ್ ಮಾಡಿ ಕುಗ್ಗಿಸಿ ಇವ್ರ ಪಕ್ಷನ ಸೇರಬೇಕು ಅಥವಾ ಅವರು ದುಡ್ಡನ್ನು ಕೊಡಬೇಕು. ಇವತ್ತು ಈ ಎಲೆಕ್ಟೋರಲ್ ಬಾಂಡ್ಸ್ ವಿಚಾರದಲ್ಲಿ ಸುಲಿಗೆ ನಡೆದಿದೆ ಅಂದ್ಬಿಟ್ಟು ಸ್ವತಃ ಸುಪ್ರೀಂ ಕೋರ್ಟ್ ಅವ್ರದ್ದೇ ಆದೇಶ ಇದೆ. ಏನಿದೆ ಎಲೆಕ್ಟ್ರಲ್ ಬಾಂಡ್ಸು? ತಮ್ಮದೆಲ್ಲರ ಏನು ಮೆಮರಿಯನ್ನು ಸ್ವಲ್ಪ ರಿಫ್ರೆಶ್ ಮಾಡಲಿಕ್ಕೆ ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ. 2017ರಲ್ಲಿ BJP ಸರ್ಕಾರ ಪೊಲಿಟಿಕಲ್ ಫಂಡಿಂಗೋಸ್ಕರ, ಅಂದರೆ ರಾಜಕೀಯ ಪಕ್ಷಗಳಿಗೆ ಪಾರದರ್ಶಕವಾಗಿ ಅವರಿಗೆ ಅನುದಾನ ಸಿಗಬೇಕು, ಡೊನೇಷನ್ ಸಿಗಬೇಕು ಅಂದ್ಬಿಟ್ಟು SBI ಮುಖಾಂತರ, ಬೇರೆ ಯಾವುದು ಅಲ್ಲ, ಬರೀ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮುಖಾಂತರ ಅವರು ಬಾಂಡ್ಸ್ ತರಬೇಕು ಅಂತ ಹೇಳ್ತಾರೆ. ಬಾಂಡ್ಸ್ ತರೋದ್ರಲ್ಲಿ ಏನು ತೊಂದರೆ ಇಲ್ಲ, ಆದರೆ ಇದು ಅನಾನಿಮಸ್ ಬಾಂಡ್ಸ್, ಗೌಪ್ಯವಾಗಿರುತ್ತೆ. ಯಾರು ಕೊಡ್ತಾರೆ, ಹೇಗೆ ಕೊಡ್ತಾರೆ, ಎಷ್ಟು ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಎಲ್ಲನೂ ಗೌಪ್ಯವಾಗಿ ಇರುತ್ತೆ. ಇದನ್ನ ರಾಜ್ಯಸಭೆಯಲ್ಲಿ ಚರ್ಚೆ ಆಗಬಾರ್ದಂತ ಒಂದೇ ಕಾರಣಕ್ಕೆ ಇವರು ಎಲೆಕ್ಟೋರಲ್ ಬಾಂಡ್ಸ್ ಅಂತ ಹೇಳೋದಿಲ್ಲ, ಮನಿ ಬಿಲ್ ಅಂತ ಇವ್ರು ತರ್ತಾರೆ. ಇವರು ನಿನ್ನೆ ಅಶೋಕ್ ಅವ್ರು ಹೇಳ್ತಾ ಇದ್ರಲ್ಲ, ಇದು Congress ಸಿಗೂ ಆಗಿದೆ, ಅವರಿಗೆ ಬಹುಶಃ ಅವ್ರ ಪಕ್ಷ ಏನು ಮಾಡ್ತಾ ಇದೆ ಅಂತ ಅವರಿಗೆ ಗೊತ್ತಿಲ್ಲ, ಅವ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಅವರಿಗೆ ಗೊತ್ತಿಲ್ಲ. For your kind information, my friends of BJP, this was camouflaged as a money bill introduced into the parliament to prevent Rajya Sabha from amending or opposing it. ಆದರೂ ಕೂಡ ನಾವು ಸ್ಟಿಫ್ ಅಪೋಸಿಷನ್ ಕೊಟ್ಟಿದ್ವಿ, ಅನಾನಿಮಿಟಿ ಇರಬಾರ್ದು, ಕ್ಯಾಪನ್ನು ಕ್ಯಾಪ್ ಹಾಕಬೇಕು, ಇದಕ್ಕೆ ನೀವು ಎಷ್ಟಾನ ಕೊಡ್ಬೋದು ಅಂತಲ್ಲ, ಒಂದು ಇತಿಮಿತಿಯಲ್ಲಿ ಕೊಡಬೇಕು ಅಂದ್ಬಿಟ್ಟೆಲ್ಲ ನಾವು ಹೇಳಿದ್ವಿ. ಆದರೆ ಇವರು SBI ಮುಖಾಂತರ ಇವರು ಇದನ್ನು ಜಾರಿಗೆ ತಂದರು. ಈಗ ಈ ಟ್ರಾನ್ಸಾಕ್ಷನ್ ಹೇಗಾಗಿದೆ, ಎಲ್ಲಾಗಿದೆ, ಯಾವಾಗಾಗಿದೆ ಅಂದ್ಬಿಟ್ಟು ಸಂಪೂರ್ಣ ಮಾಹಿತಿ ಬರೀ SBIಗಿರೋದು. SBI ಅವರು ಯಾರ ಅಂಡರ್ ಇದೆ? ಫೈನಾನ್ಸ್ ಮಿನಿಸ್ಟರ್ ಅವರೇ ನೋಡ್ಕೋತಾರಲ್ಲ, ಇವೆಲ್ಲ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ಅಲ್ವಾ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ. 15ನೇ ಫೆಬ್ರವರಿ 2024 ಸುಪ್ರೀಂ ಕೋರ್ಟು ಒಂದು ಐತಿಹಾಸಿಕ ತೀರ್ಪನ್ನು ಕೊಡುತ್ತೆ. ಒಂದು NGO ಇದೆ, ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂತ. ಇದು ಅಸಂವಿಧಾನಿಕವಾಗಿರುವಂಥ ಒಂದು ಪ್ರಕ್ರಿಯೆ ಇದೆ. ಈ ಪ್ರಕ್ರಿಯೆಯಲ್ಲಿ ನಾಗರಿಕರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಸಿಗೋದಿಲ್ಲ. ಕೂಡಲೇ SBI ಅವರು ಮತ್ತು ಕೇಂದ್ರ ಸರ್ಕಾರ ಈ ಎಲೆಕ್ಟರಾಲ್ ಬಾಂಡ್ಸ್, ಚುನಾವಣೆ ಬಾಂಡ್ಗಳು ಯಾರ್ಯಾರಿಗೆ ಹೋಗಿದೆ, ಎಷ್ಟೆಷ್ಟು ಹೋಗಿದೆ ಅಂತ ನೀವು ಬಹಿರಂಗ ಮಾಡಿಸ್ಬೇಕು ಅಂದ್ಬಿಟ್ಟು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. 4th March SBI ಅವರು ಇದು ಸುಪ್ರೀಂ ಕೋರ್ಟ್ ಅವರು ಆದೇಶ ನೀಡ್ತದೆ, ಹೌದಪ್ಪ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಇದೆ, ಮಾಹಿತಿಯನ್ನು ತಾವು ನಾಗರಿಕರಿಗೆ ಕೊಡಲೇಬೇಕಾಗುತ್ತೆ ಅಂತ ಹೇಳಿದ್ಮೇಲೆ 4th March SBI supreme ಕೋರ್ಟ್ಗೆ ಎಕ್ಸ್ಟೆನ್ಷನ್ ಕೇಳ್ತದೆ 30 ಜೂನ್ ತನಕ. ಏನು ಎಲೆಕ್ಷನ್ ಈಗ ನಮಗೆ ಆ ಮಾಹಿತಿ ಕೊಡ್ಲಿಕ್ಕೆ ಸ್ವಲ್ಪ ಸಮಯ ಆಗುತ್ತೆ, ನಾವು ತಮಗೆ ಕಾಲಾವಕಾಶ ಕೊಡಿ, ನಾವು ಮಾಹಿತಿ ಕೊಡ್ತೀವಿ ತಮ್ಮ ಆದೇಶ ಪ್ರಕಾರ ಅಂತ. ಒಂದು ಕಡೆ ಡಿಜಿಟಲ್ ಇಂಡಿಯಾ ಅಂತಾರೆ, ಒಂದು ಕಡೆ UPI, Bhim app ಅವೆಲ್ಲನೂ ಭಾಳ ಮುಂದುವರೆದಿದೆ ಅಂತಾರೆ. ಯಾವ ಡಿಜಿಟಲ್ ರೆಕಾರ್ಡ್ಸು SBI ಹತ್ರ ಇದೆ, ಕೇಂದ್ರ ಸರ್ಕಾರ ಹತ್ರ ಇದೆ, ಅದು ಕೊಡಲಿಕ್ಕೆ ಮೀನಾಮೇಷ ಎಣಿಸ್ತಾರೆ ಅವರು. ಅದಾದಮೇಲೆ 12ನೇ ಮಾರ್ಚು ಈ ಎಲೆಕ್ಟ್ರಾಲ್ ಬಾಂಡ್ಸ್ ಡೀಟೇಲ್ಸ್ ಏನಿದೆ, ಅವ್ರು ಯಾರ್ಯಾರು ದೇಣಿಗೆ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಅವೆಲ್ಲನೂ ಕೂಡ ಅವರು ಎಲೆಕ್ಷನ್ ಕಮಿಷನಿಗೆ ಕೊಡ್ತಾರೆ. 15ನೇ ಮಾರ್ಚು ಅದು ಪಬ್ಲಿಷ್ ಆಗುತ್ತೆ. ಅದು ಕೊಡೋದು 12 ನೋಡಿ, ಕೊಡಲಿಕ್ಕೆ ಇಷ್ಟು ತಿಂಗಳು, ಪಬ್ಲಿಷ್ ಮಾಡೋಕ್ಕೂ 3 ದಿನ ಜಾಸ್ತಿ ಟೈಮ್, ಏನಕ್ಕೆ ಅಂತ ಗೊತ್ತಿಲ್ಲ. ಯಥಾವತ್ತಾಗ್ತಾನೆ ಕೊಟ್ಟಿರೋದನ್ನ ಪಬ್ಲಿಷ್ ಮಾಡಬೇಕು, ಅದನ್ನು ಮಾಡಲ್ಲ. ಅವಾಗ ಏನು ಗೊತ್ತಾಗುತ್ತೆ ನಮಗೆ, ಶರತ್ ಅವ್ರು ಹೇಳ್ದಂಗೆ 12,000 ಕೋಟಿ ರೂಪಾಯಿ ಚುನಾವಣೆ ಬಾಂಡ್ಗಳು ರಾಜಕೀಯ ಪಕ್ಷಗಳಿಗೆ ಕಳೆದ 5 ವರ್ಷದಲ್ಲಿ ಸಿಕ್ಕಿದೆ. ಅದರಲ್ಲಿ ಸಿಂಹ ಪಾಲು BJPಗೆ ಹೋಗಿದೆ. ಆಮೇಲೆ ಹೆಚ್ಚಾಗಿ ಬಂದಿರೋದು 2019ನೇ ಚುನಾವಣೆ ಸಂದರ್ಭದಲ್ಲಿ ಅಂತ ಕೂಡ ದತ್ತಾಂಶಗಳು ಹೇಳುತ್ತೆ. ಆದರೆ ಆ ದತ್ತಾಂಶದಲ್ಲಿ ಒಂದೇನು ಮಿಸ್ಟೇಕ್ ಇದೆ ಅಂದರೆ, ಇವರು ಕೊಟ್ಟಿರೋದು ಡೀಟೇಲ್ಸು 2019ರಿಂದ, ಆದರೆ ಮೊದಲನೇ ಕಂತೇನಿದೆ SBI ಅವರು ಬಾಂಡ್ ಮಾರಾಟ ಮಾಡಿದ್ದು ಮಾರ್ಚ್ 2018.
2500 crores in bonds is missing from this data. 2018ರಿಂದ ಅವೆಲ್ಲ ಚರ್ಚೆಗೆ ನಡೀತಾ ಇದೆ ಈಗ. ಆದರೆ ವಿಶೇಷವಾಗಿ ನಾವು ಹೇಳ್ತಾ ಇರೋದೇನೆಂದರೆ, ಈ ಟಾಪ್ 30 ಡೋನರ್ಸ್ನಲ್ಲಿ 50%ಗಿಂತ ಹೆಚ್ಚು ಡೋನರ್ಸ್ ಏನಿದ್ದಾರೆ, ದೇಣಿಗೆ ಕೊಟ್ಟವರಿದ್ದಾರೆ, ಇವರಿಗೆಲ್ಲ ಒಂದು ಕಾಮನ್ ಫ್ಯಾಕ್ಟರ್ ಏನಂದರೆ IT, ED, CBI raid ಆಗಿರೋದು. ಈ 50% ಆಫ್ the companies ಏನು ಒಂದು 14-18 ಕಂಪನಿಗಳೇನಿದೆ, ಅವರಿಂದ ಇವರು ರೇಸ್ ಮಾಡಿರೋದು 4,000 ಕೋಟಿ ರೂಪಾಯಿ ಇವತ್ತು. ಈಗ ನೀವು ಹೇಳ್ದಂಗೆ Future Gaming and Hotel Services, Tamil Nadu company, 1,300 ಕೋಟಿ ರೂಪಾಯಿ. ಅವ್ರದ್ದು ಇಡಿ, ಅವ್ರದ್ದು ಅಸೆಟ್ಸ್ ಎಲ್ಲ ಇಡಿಗೆ ಅಟ್ಯಾಚ್ ಆದ ತಕ್ಷಣ 100 100 ಕೋಟಿ ರೂಪಾಯಿ ಅವ್ರು ಖರೀದಿ ಮಾಡಿರೋದು. ಮೆಗಾ ಇಂಜಿನಿಯರಿಂಗ್ ಈಗಾಗಲೇ ಹೇಳಿದ್ದಾರೆ, 1,000 ಕೋಟಿ ರೂಪಾಯಿ ಅವರಿಗೆ ಟೆಂಡರ್ ಸಿಕ್ಕಿರೋದು. ನಿಮಗೆ ಥಾನೆ ಬೋರಿವಲಿ ಟ್ವಿನ್ ಟನಲ್ಲು, ನಿಮ್ಮ BKC bullet train station contract ಇವೆಲ್ಲನೂ ಕೊಟ್ಟಿದ್ದಾರೆ. ವೇದಾಂತನೂ ಕೂಡ ಅವರು ಉಲ್ಲೇಖಿಸಿದ್ದಾರೆ. ಅದೆಲ್ಲ ನಾನು ಫುಲ್ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಭಾಳ ಇಂಟ್ರೆಸ್ಟಿಂಗ್ ಏನಂದರೆ, ಇವರು ರೇಡ್ ಮಾಡಿದ ತಕ್ಷಣ ಬಾಂಡ್ಗಳು ಖರೀದಿ ಆಗುತ್ತೆ. ಖರೀದಿ ಮಾಡಿದ ತಕ್ಷಣ ಆ ಕೇಸ್ ತಣ್ಣಗಾಗುತ್ತೆ. ಇದ್ರ ವಿರುದ್ಧನೇ ಒಂದು NGO ಏನಿದೆ ನಮ್ಮ ರಾಜ್ಯದಲ್ಲಿ, ಜನಾಧಿಕಾರ ಸಂಘರ್ಷ ಪರಿಷತ್ ಅವರು ಕೋರ್ಟಿಗೆ ಹೋಗ್ತಾರೆ. ಇದು ಸುಲಿಗೆ ಇದೆ, it is a nothing but extortion, ಇದ್ರ ಬಗ್ಗೆ ನೀವು FIR ದಾಖಲೆ ಮಾಡಲಿಕ್ಕೆ ರಾಜ್ಯಸಭಾ ಸದಸ್ಯರು ಮತ್ತೆ ಬಿಜೆಪಿ ರಾಷ್ಟ್ರ ಅಧ್ಯಕ್ಷರಾದಂಥ JP Nadda ಅವರು, ಆಟಕ್ಕೆ ಕುಟ್ಟು ಲೆಕ್ಕಕ್ಕಿರ್ಲಾರಂಥ ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ ಅವರು, ಮತ್ತೆ ತಮ್ಮ BY Vijayendra ಅವರು ಹಾಲಿ ಅಧ್ಯಕ್ಷರು, is A5. ಇವ್ರ ಮೇಲೆ ನಿನ್ನೆ FIR ದಾಖಲಿಸ್ಬೋದು ಅಂದ್ಬಿಟ್ಟು ಕೋರ್ಟ್ ಏನು ಹೇಳುತ್ತೆ, ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖಿಸಿದ್ದಾರೆ. Upon perusal of the complaint, allegations and considering the nature of the offences alleged to have been committed by the accused, it appears proper to refer to the recent decisions of